Hello everyone, welcome to Preity's Silks. ಈ ವಿಡಿಯೋಲಿ ಲವ್ಲಿ ಶಿಫಾನ್ ಜಾರ್ಜೆಟ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಸಕ್ಕದಾಗಿರೋದು ಬಂದಿದೆ. ಪ್ರೈಸು ತ್ರೀ ತೌಸಂಡ್ ಫಿಫ್ಟಿ ಆಗುತ್ತೆ, ಮೂರು ಸಾವಿರದ ಐವತ್ತು ರೂಪಾಯಿ. ಸೊ ಯಾವ್ದಾದ್ರು ಬಂದಿದೆ ಕಲರ್ಸ್ ನೋಡೋಣ. ಹಾರಿಸಾಂಟಲ್ ಸ್ಟ್ರೈಪ್ಸ್ ಪ್ಯಾಟರ್ನ್ ಇದೆ ಆ್ಯಂಡ್ ಮೋಟಿವ್ಸ್ ಕೂಡ ಇದೆ. ಬೆಂಟೆಕ್ಸ್ ಬಾರ್ಡರ್ ಇದೆ. ಗ್ರೀನ್ಗೆ ಕ್ರೀಮ್ ಕಲರ್, ಎರಡು ಕಡೆಗೂ ಬೆಂಟೆಕ್ಸ್ ಬಾರ್ಡರ್ಸ್ ಬರುತ್ತೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಡ್ರೇಪ್ ಮಾಡಿದಾಗ. First one green, next light ಆಲಿವ್ಗೆ wine, ಬ್ಲೂಗೆ blue. ನೀವು ಇದೇನು ನೋಡ್ತೀರಾ, ಇದೆಲ್ಲ ಈ ಥರ ಸ್ವಲ್ಪ ಡೈಯಿಂಗ್ ಬಂದೇ ಬಂದಿರುತ್ತೆ, ಸಿಡ್ದಿರುತ್ತೆ ಅದು. ಅದೆಲ್ಲ ನಾರ್ಮಲ್ಲು, ಅದು ಯಾವುದು ಡ್ಯಾಮೇಜ್ ಆಗಿರಲ್ಲ.
ಇನ್ನೊಂದು ಯಾವ್ದಾದ್ರು ಅಲ್ಲಿ ತಗೊಳ.
ಸೊ ಆರೆಂಜ್ ಪಿಂಕ್,
ಇಲ್ಲ, ನಿಂಗೆ ಇಷ್ಟವಾಗಿರೋದು ಅದಿದ್ರೆ ಅದು ತಗೋ.
ಒಂಥರ ಲೈಲ್ಯಾಕ್ ಲ್ಯಾವೆಂಡರ್, ಅದಕ್ಕೆ ವೈನ್, ವೈನ್ಗೆ ಕ್ರೀಮ್, ವೈನಿಶ್ ಪರ್ಪಲ್ಗೆ orange cream,
ಇವೆರಡರಲ್ಲಿ ಯಾವ್ದಾದ್ರು ತಗೋ ಮೂರಲ್ಲಿ. ನಿನಗಿಷ್ಟ ಯಾವುದು ಅದು ತಗೋ.
mustard cream, purple, aqua green, black, yellow. ಇದೆಲ್ಲ ಲಿಮಿಟೆಡ್ ಪೀಸಸ್ ಇರುತ್ತೆ.
ಅದೇ ಇಷ್ಟ ಆಗಿರೋದು ನಿಂಗೆ.
ಸೊ ಆನ್ಲೈನ್ ಬುಕ್ಕಿಂಗ್ ಮಾತ್ರನೇ ಇದು. ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ಇಮಿಡಿಯೇಟ್ ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಶಾಪಲ್ಲಿ ಬಂದು ನೋಡಿ ತೊಗೊಳೋದಕ್ಕೆ ಈ ಸ್ಟಾಕ್ ಶಾಪಲ್ಲಿ ಇರಲ್ಲ. So black and peacock, wine and yellow, navy blue and peachish pink. So ಇಷ್ಟು ಕಲರ್ಸ್ ಇದೆ, ತುಂಬ ಚೆನ್ನಾಗಿದೆ. ಪ್ರತಿಯೊಂದು ಕಲರು ಸಖತ್ತಾಗಿದೆ. ಯಾವ್ದು ಓಪನ್ ಮಾಡಬೇಕು ಅನ್ನೋದೇ ಒಂದು ಕ್ವಶನ್ ಆಗಿದೆ, ಅಷ್ಟು ಚೆನ್ನಾಗಿದೆ ಎಲ್ಲ colours. So black and yellow open ಮಾಡ್ತೀನಿ. ಲವ್ಲಿ, ನನಗೆ ಬ್ಲ್ಯಾಕ್ ಇಷ್ಟ. ಸೊ ಫಸ್ಟ್ ಯಾವಾಗಲೂ ಬ್ಲ್ಯಾಕೇ ಹೋಗುತ್ತೆ ಕೈ. ಸೊ ಈ ರೀತಿ ರಿಚ್ ಪಲ್ಲು ಇದೆ.
ಸರಿ, ನಿಂಗೆ ಇಷ್ಟ ಇರೋ ತಗೋ ಸುಮ್ಮನೆ. ನೋಡಕ್ ಹೋಗ್ಬೇಡ.
ಇದು ಶಿಫಾನ್ ಜಾರ್ಜೆಟ್ ಆಗಿರುತ್ತೆ ಫ್ಯಾಬ್ರಿಕ್. ಆ್ಯಂಡ್ ಇದು ಬ್ಲೌಸ್. ಈ ಕಡೆ ತೋರಿಸು, ಕಲರ್ ಇದಾಗುತ್ತೆ ಅಲ್ಲಿ. ಸೊ ಇದು ಬ್ಲೌಸ್ ಆಗಿರುತ್ತೆ. ನೆಕ್ಸ್ಟು ರೆಡ್ ಕಲರ್.
ಎರಡಕ್ಕೆ
ಸೊ ರೆಡ್ಗೆ ನಿಮಗೆ ಬೇಜ್ ಕಲರ್ ಕಾಂಟ್ರಾಸ್ಟ್ ಬರುತ್ತೆ.
ಮೈಸೂರು ತಗೋತೀನಿ, ತಗೋ.
ಸೊ ಈ ರೀತಿ ಬರುತ್ತೆ ಇದು ಪಲ್ಲು. ಇದೊಂಥರ ರೆಡ್, ಫುಲ್ ರೆಡ್ ಅಲ್ಲ, ಒಂಥರ ಆರೆಂಜಿಶ್ ರೆಡ್ ಇದೆ. ಅದಕ್ಕೆ ಇದು ಬ್ಲೌಸ್. ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ಸ್ ಆಗಲಿ, ಫ್ಯಾಬ್ರಿಕ್ ತುಂಬಾ ಸ್ಮೂತ್ ಇದೆ. ಡ್ರೇಪ್ ಮಾಡೋದು ಸಖತ್ ಈಸಿ ಆಗುತ್ತೆ. ತ್ರೀ ತೌಸಂಡ್ ಫಿಫ್ಟಿ, ಮೂರ್ ಸಾವಿರದ ಐವತ್ತು ರೂಪಾಯಿ. ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಇದು ಆನ್ಲೈನ್ ಬುಕಿಂಗ್ಸ್ ಮಾತ್ರ. Thank you.